ನಮಸ್ಕಾರ ಗೆಳೆಯರೇ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ರಿಟೇಲ್ ಇನ್ವೆಸ್ಟರ್ಸ್ಗೆ ಹಾಗೂ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬಂದಂತಹ ಸಂದರ್ಭದಲ್ಲಿ ಭಯ ಪಡುವಂತಹ ಇನ್ವೆಸ್ಟರ್ಸ್ಗೆ ಬಿಗ್ ಲೆಸನ್ ಇದೆ. ಅದೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಹಾಗೆ ಈ ರೀತಿಯ ಸಿನಾರಿಯೋ ಎವ್ರಿ MARKET CRASH ಸಂದರ್ಭದಲ್ಲಿ ಕಂಡು ಬರುತ್ತೆ. ನೀವು ಯಾವಾಗ್ಲೇ ಮಾರ್ಕೆಟ್ ಡೌನ್ ಆಗ್ಲಿ ಅಥವಾ ಕ್ರಾಶ್ ಆಗ್ಲಿ ಅಥವಾ ಸ್ಮಾಲ್ ಕರೆಕ್ಷನ್ಗಳು ಬರ್ಲಿ, ಇಂತಹ ಸಂದರ್ಭದಲ್ಲಿ ಇವಾಗ ಏನು ಸಿನಾರಿಯೋ ಕಂಡು ಬರ್ತಾ ಇದೆ ಅದೇ ಸಿನಾರಿಯೋ ಎವ್ರಿ ಕರೆಕ್ಷನ್ ಟೈಮ್ ಅಲ್ಲೂ ಕೂಡ ಕಂಡು ಬರುತ್ತೆ. ನಾನು ಈ ಹಿಂದೆ ಕೂಡ ಹಲವು ಬಾರಿ ಇದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ಅದೇನು ಅನ್ನೋದನ್ನ ತಿಳ್ಕೊಳ್ಳೋಣ. ಖಂಡಿತ ಇದರಿಂದ ಒಂದಷ್ಟು ಪಾಠಗಳಂತೂ ನಮ್ಗೆಲ್ರಿಗೂ ನೋಡ್ಲಿಕ್ಕೆ ಸಿಗತ್ತೆ ಹಾಗೂ ಕಲೀಲಿಕ್ಕೆ ಸಿಗತ್ತೆ. ಅದೆಲ್ಲವನ್ನು ಕೂಡ ತಿಳ್ಕೊಳ್ಳೋಣ. ಸೊ ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬಹುದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ನಮ್ಮ ನಿಫ್ಟಿ ಫಿಫ್ಟಿಯಲ್ಲಿ ಇತ್ತೀಚಿನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಈಗಲೂ ಕೂಡ ನಿಯರ್ಲಿ ಫೈವ್ ಪರ್ಸೆಂಟ್ ಪಾಸಿಟಿವ್ ಇದೆ. ಬಟ್ ಹೈ ಇಂದ ನಾವು ಕ್ಯಾಲ್ಕುಲೇಟ್ ಮಾಡಿದ್ರೆ ಅರೌಂಡ್ ಟೆನ್ ಪರ್ಸೆಂಟ್ ಡೌನ್ ಆಗಿದೆ. ಜಸ್ಟ್ ಟೆನ್ ಪರ್ಸೆಂಟ್ ಡೌನ್ ಆಗಿದೆ. ಏನ್ ಟ್ವೆಂಟಿ ಅಲ್ಲ, ತರ್ಟಿ ಅಲ್ಲ, ಅಥವಾ ಫಾರ್ಟಿ ಪರ್ಸೆಂಟ್ ಅಲ್ಲ, ಟೆನ್ ಪರ್ಸೆಂಟ್ ಡೌನ್ ಆಗಿದೆ ಹೈ ಇಂದ ನಿಫ್ಟಿ ಫಿಫ್ಟಿ. ಯೂಶುವಲಿ ಈ ರೀತಿಯ ಮಾರ್ಕೆಟ್ ಸನ್ನಿವೇಶದಲ್ಲಿ ಯಾವ ಸ್ಟಾಕ್ ಗಳನ್ನ ಬೈ ಮಾಡಬೇಕು ಅಂತ ಪ್ರಶ್ನೆಗಳು ಸಾಕಷ್ಟು ಬರ್ತಾ ಇರುತ್ತವೆ. ನಾನು ಈ ಹಿಂದೆ ಕೂಡ ಹಲವು ಸಲ ಹೇಳಿದ್ದೀನಿ, ಯಾವ ಸ್ಟಾಕ್ ಗಳನ್ನ ಬೈ ಮಾಡಿದ್ರೆ ನಮಗೆ ಮುಂದಿನ ದಿನಗಳಲ್ಲಿ ಮಾರ್ಕೆಟ್ ಬೌನ್ಸ್ ಬ್ಯಾಕ್ ಮಾಡಿದಾಗ ಒಳ್ಳೆ ರಿಟರ್ನ್ಸ್ ಗಳಿಸ್ಲಿಕ್ಕೆ ಅವಕಾಶ ಆಗುತ್ತೆ ಅಂತ. ಜೊತೆಗೆ ಕೆಲವು ಸ್ಟಾಕ್ ಗಳನ್ನ ಮೆನ್ಷನ್ ಮಾಡಿದ್ದೀನಿ ಕೂಡ ಈ ಹಿಂದೆ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ನೆಗೆಟಿವ್ ಸೆಂಟಿಮೆಂಟ್ ಜಾಸ್ತಿ ಕಂಡು ಬಂದ್ರೆ ಮೊದಲು ಇನ್ಸ್ಟಿಟ್ಯೂಷನ್ಸ್ ಬೈ ಮಾಡೋದು ಈ ಷೇರುಗಳನ್ನ ಅಂತ. ಎಕ್ಸಾಕ್ಟ್ಲಿ ಈಗ ಅದೇ ಆಗಿದೆ. ನಿಮ್ಗೆ ಗೊತ್ತಿದೆ, ಇನ್ಸ್ಟಿಟ್ಯೂಷನ್ಸ್ ಅಂತಂದ್ರೆ mutual funds. Mutual funds market ಅಲ್ಲಿ ಏನಾದ್ರೂ ನೆಗೆಟಿವ್ ಸೆಂಟಿಮೆಂಟ್ ಶುರುವಾದ್ರೆ ಫಸ್ಟ್ ಮೊದಲು ಅವರ ಗಮನ ಹೋಗೋದು ಬ್ಲೂ ಚಿಪ್ ಸ್ಟಾಕ್ ಗಳ ಕಡೆ. ಸೊ ಬ್ಲೂ ಚಿಪ್ ಸ್ಟಾಕ್ ಗಳು ಯಾವ ಅಂತ ನಿಮ್ಗೆ ಗೊತ್ತಿದೆ. ಏನ್ ನಾವು ಲಾರ್ಜ್ ಕ್ಯಾಪ್ ಕಂಪನೀಸ್ ಅಂತ ಕರಿತೀವಿ. ವೆಲ್ ಎಸ್ಟಾಬ್ಲಿಷ್ಡ್ ಬಿಸ್ನೆಸ್ ಅನ್ನ ಹೊಂದಿರ್ತವೆ. ಈಸಿಯಾಗಿ ಅವುಗಳ ಬಿಸ್ನೆಸ್ ಅನ್ನ ಕೊಲಾಪ್ಸ್ ಮಾಡಕ್ ಆಗೋದಿಲ್ಲ. ಆ ರೀತಿಯ ಸ್ಟೆಬಿಲಿಟಿ ಇರುವಂತ ಕಂಪನೀಸ್ ಅನ್ನ ಬ್ಲೂ ಚಿಪ್ ಕಂಪನೀಸ್ ಅಂತ ಕರಿತೀವಿ. ಇವುಗಳು ಮಾರ್ಕೆಟ್ ಅಲ್ಲಿ ಹಲವಾರು ಹೆಡ್ವಿಂಡ್ ಗಳನ್ನ ನೋಡಿ ಕೂಡ ಸಸ್ಟೈನ್ ಆಗಿರುವಂತಹ ಬಿಸ್ನೆಸಸ್. ಎರಡ್ ಸಾವಿರದ ಎಂಟರ ಗ್ಲೋಬಲ್ ಸ್ಲೋ ಡೌನ್ ಅನ್ನು ಕೂಡ ನೋಡಿದವೆ, ಎರಡ್ ಸಾವಿರದ ಇಪ್ಪತ್ತರ ಕೋವಿಡ್ ಕ್ರಾಶ್ ಅನ್ನು ನೋಡಿದವೆ, ಎರಡ್ ಸಾವಿರದ ಹದಿಮೂರರ ಸ್ಲೋ ಡೌನ್ ಅನ್ನು ಕೂಡ ನೋಡಿದವೆ, ಹಾಗೆ ಎರಡ್ ಸಾವಿರದಲ್ಲಿ ಕಂಡು ಬಂದಂತ ಸ್ಲೋ ಡೌನ್ ಅನ್ನು ಕೂಡ ನೋಡಿದವೆ. ಈ ಎಲ್ಲ ಸ್ಲೋ ಡೌನ್ ಹಾಗೂ ಹಿಕಪ್ಸ್ ಗಳ ನಂತರ ಕೂಡ ಸಸ್ಟೈನ್ ಆಗಿರುವಂತಹ ಕಂಪನೀಸ್ ಈಗಲೂ ಕೂಡ ಒಳ್ಳೆ ಪ್ರಮಾಣದಲ್ಲಿ ಬಿಸ್ನೆಸ್ ಮಾಡ್ತಿರುವಂತಹ ಕಂಪನೀಸು. ಸೊ ಇಂತಹ ಕಡೆ ಮೊದಲು ಅವರು ಕಾನ್ಸಂಟ್ರೇಟ್ ಮಾಡ್ತಾರೆ. ಇದನ್ನ ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ. ನಾವು ಕೂಡ ಮಾರ್ಕೆಟ್ ಕ್ರಾಶ್ ಅಲ್ಲಿ ಯಾವ ಸ್ಟಾಕ್ ಗಳನ್ನ ಬೈ ಮಾಡಬೇಕು ಅನ್ನೋದ್ರ ಬಗ್ಗೆ ಕೂಡ ಮೆನ್ಷನ್ ಮಾಡಿದಾಗಲೂ ಕೂಡ ಹೇಳಿದ್ದೀನಿ. ಇನ್ ಕೇಸ್ ನೀವು ನಮ್ಮ ಚಾನಲ್ ಅಲ್ಲಿ ಪ್ಲೇ ಲಿಸ್ಟ್ ಹೋದ್ರೆ ಬಿದ್ದಷ್ಟು ಬೈ ಮಾಡಬಹುದಾದ ಷೇರುಗಳು ಅಂತ ಒಂದು ಲಿಸ್ಟ್ ಇದೆ. ಅದರಲ್ಲಿ ಬೇಕಿದ್ರೆ ನೋಡಿ, ಆಲ್ಮೋಸ್ಟ್ ಮೆಜಾರಿಟಿ ಷೇರುಗಳು ಇವೇ ಇರ್ತವೆ. ಈಗ ಏನ್ ನಾನೀಗ ಕವರ್ ಮಾಡ್ತಾ ಇದ್ದೀನಿ ಮ್ಯೂಚುವಲ್ ಫಂಡ್ಗಳು ಯಾವ ಷೇರುಗಳನ್ನ ಬೈ ಮಾಡಿದ್ದಾವೆ ಅಂತ ಅವೇ ಷೇರುಗಳಿರ್ತವೆ. ಈಗ ನಿನ್ನೆ ಒಂದು ಎನ್ ಎಸ್ ಡಿ ಎಲ್ ಇಂದ ಅಫಿಷಿಯಲ್ ಡೇಟಾ ರಿಲೀಸ್ ಆಗಿದೆ. ಅಕ್ಟೋಬರ್ ಮಂತ್ ಅಲ್ಲಿ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಕಂಡು ಬಂದಂತಹ ಸಂದರ್ಭದಲ್ಲಿ ಯಾವ ಷೇರುಗಳನ್ನ ಇನ್ಸ್ಟಿಟ್ಯೂಷನ್ಸ್ ಅಂದ್ರೆ ಮ್ಯೂಚುವಲ್ ಫಂಡ್ಸ್ ಬೈ ಮಾಡಿದ್ದಾರೆ ಅಂತ ಇದು ಅಫಿಷಿಯಲ್ ಡೇಟಾ ನೋಡಬಹುದು. Mutual funds buy big amid market correction in October, target top Nifty stocks. Nifty ಯಲ್ಲಿರುವಂತಹ ಸ್ಟಾಕ್ ಗಳನ್ನ ಇವರು ಟಾರ್ಗೆಟ್ ಮಾಡಿದ್ದಾರೆ. ನಾನು ಈ ಹಿಂದೆ ಕೂಡ ಹೇಳಿದ್ದೀನಿ, ಇನ್ ಕೇಸ್ ನೀವು ಬಿಗಿನರ್ ಆಗಿದ್ರೆ, ನಿಮಗೆ ಜಾಸ್ತಿ ರಿಸ್ಕ್ ಬೇಡ ಅಂತಂದ್ರೆ ಇಂಥ ಸನ್ನಿವೇಶದಲ್ಲಿ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ ಟಾಪ್ ಟೆನ್ stocks ಗಳನ್ನ ಕಾನ್ಸಂಟ್ರೇಟ್ ಮಾಡಿ ಅಂತ ಕೂಡ ಹೇಳಿದ್ದೀನಿ. ಅದಕ್ಕೆ ಸಪರೇಟ್ ವಿಡಿಯೋ ಕೂಡ ಕವರ್ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ಈಗ ಎಕ್ಸಾಕ್ಟ್ಲಿ ಇನ್ಸ್ಟಿಟ್ಯೂಷನ್ಸ್ ಅದನ್ನೇ ಮಾಡಿದ್ದಾರೆ. ಹಾಗೆ ಇವಾಗ ಅಂತಲ್ಲ, ಇವರು ಯಾವಾಗಲೇ MARKET CRASH ಆದ್ರೂ ಇದೇ ಮಾಡೋದು. ಎರಡ್ ಸಾವಿರದ ಇಪ್ಪತ್ತರಲ್ಲಿ ಕ್ರಾಶ್ ಆದಾಗ್ಲೂ ಅದನ್ನೇ ಮಾಡಿದ್ರು. ಅದಕ್ಕಿಂತ ಮುಂಚೆ ಕೂಡ ಕರೆಕ್ಷನ್ಗಳು ಕಂಡು ಬಂದಂತ ಸಂದರ್ಭದಲ್ಲಿ ಇನ್ಸ್ಟಿಟ್ಯೂಷನ್ಸ್ ಮಾಡೋದೇ ಇದು. ನಾವು ಕೂಡ ಖಂಡಿತ ಇಂತಹ ಸಂದರ್ಭದಲ್ಲಿ ಫಾಲೋ ಮಾಡೋದ್ರಲ್ಲಿ ತಪ್ಪೇನಿಲ್ಲ. ಯಾಕಂದ್ರೆ ಇವೆಲ್ಲ ಕೂಡ ಸೇಫರ್ ಸೈಡ್ ಸ್ಟಾಕ್ಗಳು. ಅಂದ್ರೆ ಯಾಕೆ ಸೇಫರ್ ಸೈಡ್ ಅಂತಂದ್ರೆ ವೆಲ್ ಎಸ್ಟಾಬ್ಲಿಷ್ಡ್ ಕಂಪನೀಸ್ ಆಗಿರ್ತವೆ. ಆದ್ರಿಂದ ಹಾಗಂತ ಹಂಡ್ರೆಡ್ ಪರ್ಸೆಂಟ್ ಸೇಫ್ ಅಂತ ಮಾರ್ಕೆಟ್ ಅಲ್ಲಿ ಯಾವ್ದನ್ನು ಹೇಳಕ್ ಆಗೋದಿಲ್ಲ. ಬಟ್ ಇದ್ರಲ್ಲಿ ಸ್ಮಾಲ್ ಕ್ಯಾಪ್, ಮಿಡ್ ಕ್ಯಾಪ್ ಕಂಪನೀಸ್ಗೆ ಅಥವಾ ಮೈಕ್ರೋ ಕ್ಯಾಪ್ ಹೋಗೋದಕ್ಕಿಂತ ಲಾರ್ಜ್ ಕಂಪನೀಸ್ ಅಲ್ಲಿ ಒಂದಷ್ಟು ಅಡ್ವಾಂಟೇಜಸ್ ಇರುತ್ತೆ. ಹಾಗೆ ನೀವು ಇಲ್ಲಿ ನೋಡಬಹುದು, foreign institutional investors sold over ninety four thousand crore in October, while mutual funds made net purchases exceeding ninety-two thousand crore in local equities, according to National Securities Depository Limited data. ತೊಂಬತ್ನಾಲ್ಕು ಸಾವಿರ ಕೋಟಿ ಇನ್ಸ್ಟಿಟ್ಯೂಷನ್ಸ್ ಅಂದ್ರೆ ಎಫ್ ಐ ಎಸ್ ಸೇಲ್ ಮಾಡಿದ್ರೆ ತೊಂಬತ್ತೆರಡು ಸಾವಿರ ಕೋಟಿಯನ್ನ ಇವರು ಬೈ ಮಾಡಿದ್ದಾರೆ ಅಟ್ the same time. ಅದರಲ್ಲೂ ಈ ಮೇಜರ್ ಕಂಪನೀಸ್ ಅಲ್ಲಿ ಇಲ್ಲೇ ನೋಡಬಹುದು, around rupees forty five thousand crore of mutual fund purchases were concentrated in the top Nifty stocks. ತೊಂಬತ್ತೆರಡು ಸಾವಿರ ಕೋಟಿ ಏನ್ ಬೈ ಮಾಡಿದ್ದಾರೆ, ಅದರಲ್ಲಿ ನಲವತ್ತೈದು ಸಾವಿರ ಕೋಟಿವರೆಗೂ ನಿಫ್ಟಿಯಲ್ಲಿರುವಂತಹ ಟಾಪ್ ಹದಿನೈದು ಸ್ಟಾಕ್ಗಳ ಮೇಲೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. Fifteen stocks, forty five thousand crores. ಯಾವ ಸ್ಟಾಕ್ ಅಲ್ಲಿ ಎಷ್ಟೆಷ್ಟು ಮಾಡಿದ್ದಾರೆ ಅನ್ನೋದನ್ನು ಕೂಡ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಸೊ ನೀವಿಲ್ಲಿ ಒಂದು ವಿಚಾರವನ್ನ ಅರ್ಥ ಮಾಡ್ಕೊಳ್ಬೇಕು. ಮಾರ್ಕೆಟ್ ಬಿದ್ದಾಗ ಯಾವತ್ತೂ ಅದು ಅಪಾರ್ಚುನಿಟಿ ಅಂತಾನೆ ಅರ್ಥ. ಖಂಡಿತ ಶಾರ್ಟ್ ಟರ್ಮ್ ಅಲ್ಲಿ ನಮ್ಮ ಲಾಭ ಕಡಿಮೆ ಆಗ್ಬೋದು ಅಥವಾ ಲಾಸ್ ಕೂಡ ಹೋಗ್ಬೋದು ನಮ್ಮ ಪೋರ್ಟ್ಫೋಲಿಯೋ. ಬಟ್ ಲಾಂಗ್ ರನ್ ಅಲ್ಲಿ ಒಳ್ಳೆ ಕಂಪನೀಸ್ ಅನ್ನ ನಾವು ಪೋರ್ಟ್ಫೋಲಿಯೋದಲ್ಲಿ ಇಟ್ಕೊಂಡಿದ್ರೆ ಖಂಡಿತ ಆ ಕಂಪನಿಗಳು ಬೌನ್ಸ್ ಬ್ಯಾಕ್ ಅನ್ನ ಮಾಡ್ತವೆ. ಆಗ ಮತ್ತೆ ನಮಗೆ ಒಳ್ಳೆ ಲಾಭ ಆದೇ ಆಗುತ್ತೆ. ಅಲ್ಲಿವರೆಗೂ ಕಾಯೋ ಅಂತ ತಾಳ್ಮೆ ನಮ್ಮಲ್ಲಿರ್ಬೇಕು. ಮಾರ್ಕೆಟ್ ಅಲ್ಲಿ ಈ ಎರಡು ಇಲ್ಲ ಅಂತಂದ್ರೆ ಖಂಡಿತ ಮಾರ್ಕೆಟ್ ಅಲ್ಲಿ ಒಂದ್ ರೂಪಾಯಿ ಗಳಿಸಕ್ಕಾಗೋದಿಲ್ಲ ಗೆಳೆಯರೆ. ಇದನ್ನ ತಿಳ್ಕೊಂಡ್ಬಿಡಿ. ಒಳ್ಳೆ ಕಂಪನೀಸ್ ಅಲ್ಲಿ ಇನ್ವೆಸ್ಟ್ ಮಾಡಬೇಕು, ಲಾಂಗ್ ಟರ್ಮ್ ಇನ್ವೆಸ್ಟ್ ಮಾಡಬೇಕು. ನಾವು ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬಂತು, ಐದು ಪರ್ಸೆಂಟ್ ಸ್ಟಾಕ್ ಬಿತ್ತು, ನಾವು ಇನ್ವೆಸ್ಟ್ ಮಾಡಿರೋ ಅಂದ ತಕ್ಷಣ ಮಾರಾಟ ಮಾಡಿದ್ರೆ ನಾವು ಪಡ್ಕೊಳ್ಳೋ ಅಂತದ್ದು ಏನಿರೋದಿಲ್ಲ. ಯಾಕಂದ್ರೆ ಮತ್ತೆ ನಾವು ಎಂಟರ್ ಆಗುವಾಗ ಮಾರಾಟ ಮಾಡಿದ್ವಲ್ಲ ಅದಕ್ಕಿಂತ ಪ್ರೈಸ್ ಜಾಸ್ತಿನೇ ಹೋಗಿರುತ್ತೆ. ಅವಾಗಲೇ ನಾವು ಎಂಟರ್ ಆಗೋದು. Most of the time ninety nine percent ಅಂತ ಹೇಳ್ಬೋದು. ಜಸ್ಟ್ ಒನ್ ಪರ್ಸೆಂಟ್ ಅಲ್ಲಿ ಏನಾದ್ರೂ ವೇರಿಯೇಷನ್ಸ್ ಆಗ್ಬೋದು ಬಿಟ್ರೆ ninety nine percent of the time ನಾವು ಮತ್ತೆ ರೀ ಎಂಟರ್ ಆಗೋದು ನಾವು ಸೆಲ್ ಮಾಡಿದ ಪ್ರೈಸ್ಗಿಂತ ಮೇಲಕ್ಕೆ ಬಂದಾಗ್ಲೇನ. ಹಾಗಾಗಿ ಎಂಟ್ರಿ ಎಕ್ಸಿಟ್ ಎಂಟ್ರಿ ಎಕ್ಸಿಟ್ ಮಾಡೋದಕ್ಕಿಂತ ಹೋಲ್ಡ್ ಮಾಡೋದ್ರಿಂದ ಒಳ್ಳೆ ಲಾಭವನ್ನ ಗಳಿಸಬಹುದಾಗಿರುತ್ತೆ. ಸರಿ, ಹಾಗಾದ್ರೆ ಮ್ಯೂಚುವಲ್ ಫಂಡ್ಸ್ ಯಾವೆಲ್ಲ ಷೇರುಗಳಲ್ಲಿ ಇನ್ವೆಸ್ಟ್ ಮಾಡಿದ್ದಾರೆ ಅವುಗಳನ್ನ ಒಂದೊಂದಾಗಿ ನೋಡ್ತಾ ಹೋಗೋಣ. ಗೆಳೆಯರು ನೋಡಬಹುದು, mutual funds buy big amid market correction in October, target top Nifty stocks, blue chip stocks, net buying ಎಷ್ಟು ಕೋಟಿ ಅಂತ ನೋಡಬಹುದು. ಮಹೀಂದ್ರ ಅಂಡ್ ಮಹೀಂದ್ರದಲ್ಲಿ ಆರ್ ಸಾವಿರದ ಎಂಟುನೂರ ನಲವತ್ತೊಂದು ಕೋಟಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಆ ಒಂದೇ ಸ್ಟಾಕ್ ಅಲ್ಲಿ ನಿಯರ್ಲಿ ಏಳು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. ಹಾಗೆ H D F C bank ಅಲ್ಲಿ ಐದ್ ಸಾವಿರದ ಏಳ್ನೂರ ಐವತ್ತೇಳು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. H D F C bank ಅಂತಂದ್ರೆ ರಿಟೇಲ್ ಇನ್ವೆಸ್ಟರ್ಸ್ ಈಗ ಅದ್ರ ಕಡೆ ತಲೆನೂ ಹಾಕಲ್ಲ, ಯಾಕಂದ್ರೆ ಲಾಸ್ಟ್ ಫೈವ್ ಇಯರ್ಸ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ ಅಂತ. ನಾನು ಸುಮಾರು ದಿನಗಳ ಹಿಂದೆ ಇದರ ಬಗ್ಗೆ ವಿಡಿಯೋ ಕೂಡ ಕವರ್ ಮಾಡಿದ್ದೆ. ಅಂದ್ರೆ ಬ್ಯಾಂಕಿಂಗ್ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿಲ್ಲ. ಇನ್ ಕೇಸ್ ಮಾರ್ಕೆಟ್ ಅಲ್ಲಿ ಹೆಡ್ವಿಂಡ್ಸ್ ಚೇಂಜ್ ಆದ್ರೆ ಖಂಡಿತ ಬ್ಯಾಂಕಿಂಗ್ ಸ್ಟಾಕ್ಗಳು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನು ಕೊಡುವಂತ ಚಾನ್ಸಸ್ ಇದೆ ಅಂತ ನೋಡಬಹುದು. ಐದ್ ಸಾವಿರದ ಏಳ್ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ H D F C bank ಅಲ್ಲಿ ಮಾಡಿದ್ದಾರೆ, ಅದರಲ್ಲೂ ಅಕ್ಟೋಬರ್ ತಿಂಗಳು ಒಂದರಲ್ಲೇ. ನಂತರ ಆಕ್ಸಿಸ್ ಬ್ಯಾಂಕ್ ಅಲ್ಲಿ ನೋಡಬಹುದು, ನಾಲ್ಕು ಸಾವಿರದ ನೂರ ಹದಿನಾರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಇಲ್ಲೂ ಭರ್ಜರಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. I C I C I bank ಅಲ್ಲಿ ಮೂರ್ ಸಾವಿರದ ಎಂಟುನೂರ ತೊಂಬತ್ತೇಳು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನಂತರ ಎಸ್ ಬಿ I ಅಲ್ಲಿ ಮೂರ್ ಸಾವಿರದ ನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. ಇದು ಕೂಡ ಒಂದು ಬ್ಲೂ ಚಿಪ್ ಕಂಪನಿ. ಆಲ್ಮೋಸ್ಟ್ ಎಲ್ಲಾನು ಟಾಪ್ ಫೈವ್ ಕಂಪನೀಸ್ ಇದಾವೆ, ಅದರಲ್ಲಿ ನಾಲ್ಕು ಬ್ಯಾಂಕೇ ಇದಾವೆ. ಇನ್ನೊಂದು ಬಜಾಜ್ ಆಟೋ. ಆಟೋ ಇಂಡಸ್ಟ್ರಿಗೆ ಬಂದ್ರೆ ಆಟೋದಲ್ಲಿ ಸ್ವಲ್ಪ ಕರೆಕ್ಷನ್ ಜಾಸ್ತಿನೇ ಕಂಡು ಬಂದಿದೆ. ಸ್ಟಿಲ್ ನೋಡಬಹುದು, ಬಜಾಜ್ ಆಟೋದಲ್ಲಿ ಎರಡ್ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಎಲ್ ಎನ್ ಟಿ ನಲ್ಲಿ ಎರಡ್ ಸಾವಿರದ ಐನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಭರ್ಜರಿಯಾಗಿ ಎಲ್ ಎನ್ ಟಿ ನಲ್ಲೂ ಕೂಡ ಇನ್ವೆಸ್ಟ್ಮೆಂಟ್ ಅನ್ನ ಇವರು ಮಾಡಿದ್ದಾರೆ. ಝೊಮ್ಯಾಟೋದಲ್ಲಿ ನೋಡಬಹುದು, ಎರಡ್ ಸಾವಿರದ ಐನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಇದು ಕೂಡ ಒಂದು blue chip company, but Nifty ಫಿಫ್ಟಿಯಲ್ಲಿರುವಂತಹ stock ಅಲ್ಲ, ಬಟ್ ಅದು ಕೂಡ ಒಂದು ಲಾರ್ಜ್ ಕ್ಯಾಪ್ ಕಂಪನಿನೇ, ಲಕ್ಷ ಕೋಟಿಗಿಂತ ಜಾಸ್ತಿ ಮಾರ್ಕೆಟ್ ಕ್ಯಾಪ್ ಇರುವಂತದ್ದು. ಎರಡ್ ಸಾವಿರದ ಐನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನಂತರ ಇಂಡಸ್ಇಂಡ್ ಬ್ಯಾಂಕ್ ಅಲ್ಲಿ ನೋಡಬಹುದು, ಎರಡ್ ಸಾವಿರದ ನಾನೂರ ಒಂಬತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ನಂತರ ಟಿ ಸಿ ಎಸ್ ಅಲ್ಲಿ ಎರಡ್ ಸಾವಿರದ ನಾನೂರು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ ಅಕ್ಟೋಬರ್ ಅಲ್ಲಿ. ಹಾಗೆ ಎಚ್ ಯು ಎಲ್ ಹಿಂದೂಸ್ತಾನ್ ಯೂನಿಲಿವರ್ ಎರಡ್ ಸಾವಿರದ ಮುನ್ನೂರ ಅರವತ್ತೆರಡು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ನಂತರ ಮಾರುತಿ ಸುಜುಕಿ ಇಂಡಿಯಾದಲ್ಲಿ ಎರಡ್ ಸಾವಿರದ ಮುನ್ನೂರ ಐವತ್ತೈದು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ನಂತರ ಭಾರತಿ ಏರ್ಟೆಲ್ ಅಲ್ಲಿ ಎರಡ್ ಸಾವಿರದ ಮುನ್ನೂರ ಮೂವತ್ತೊಂದು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ನಂತರ ಅಂಬುಜಾ ಸಿಮೆಂಟ್ಸ್ ಅಲ್ಲಿ ಸಾವಿರದ ಆರುನೂರ ಮೂವತ್ತೆಂಟು ಕೋಟಿ ಇನ್ವೆಸ್ಟ್ಮೆಂಟ್ ಮಾಡಿದ್ದಾರೆ. ಐಷರ್ ಮೋಟಾರ್ಸ್ ಅಲ್ಲಿ ಸಾವಿರದ ಆರುನೂರ ಮೂವತ್ತೊಂದು ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿದ್ದಾರೆ. ಈ ಹದಿನೈದು ಷೇರುಗಳಲ್ಲಿ ಸುಮಾರು ನಲವತ್ತೈದು ಸಾವಿರ ಕೋಟಿ ಇನ್ವೆಸ್ಟ್ಮೆಂಟ್ ಅನ್ನು ಮಾಡಿದ್ದಾರೆ. ಈ ಇಮೇಜ್ ಅನ್ನ ಓಪನ್ ಮಾಡ್ತೀನಿ, ಒಂದ್ಸಲ ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ನೋಡಬಹುದು. ಎಲ್ಲಾನು ಕೂಡ ಓಪನ್ ಆಗಿದೆ. ಟಾಪ್ ಫಿಫ್ಟೀನ್ ನಿಫ್ಟಿ ಸ್ಟಾಕ್ ಗಳನ್ನ ಇವರು ಟಾರ್ಗೆಟ್ ಮಾಡಿದ್ದಾರೆ. ಹಾಗಾದ್ರೆ ಯಾಕೆ ಈ ರೀತಿಯ ಟಾಪ್ ಸ್ಟಾಕ್ ಗಳನ್ನೇ ಟಾರ್ಗೆಟ್ ಮಾಡ್ತಾರೆ? ಇಲ್ಲಿ ಕೆಲವೊಂದು ಒಪಿನಿಯನ್ಸ್ ಇದೆ. Kranti Bathini, director of equity strategy at Wealth Mill Securities, explained that mutual funds are investing in blue chip stocks because these companies have strong business models, reliable revenue and high liquidity. ಮೂರು ಕಾರಣಗಳನ್ನು ಇವರು ಕೊಡ್ತಿದ್ದಾರೆ. ಸ್ಟ್ರಾಂಗ್ ಬಿಸ್ನೆಸ್ ಇದೆ, ರಿಲಯಬಲ್ ರೆವಿನ್ಯೂ ಸೋರ್ಸಸ್ ಇದೆ, ಹೈ ಲಿಕ್ವಿಡಿಟಿ ಅಂದ್ರೆ ಯಾವಾಗ ಬೇಕಾದ್ರೂ ಎಕ್ಸಿಟ್ ಆಗ್ಬೋದು. ಇನ್ ಕೇಸ್ ನಿಮ್ಗೆ ಇಮಿಡಿಯೇಟ್ಲಿ ಎಕ್ಸಿಟ್ ಆಗ್ಬೇಕು ಅಂತಂದ್ರೆ ಸರ್ಕ್ಯೂಟ್ ಅಲ್ಲಿ ಮೂವ್ ಆಗೋದಿಲ್ಲ ಈ ಸ್ಟಾಕ್ಗಳು. ಸರ್ಕ್ಯೂಟ್ ಅಲ್ಲಿ ಮೂವ್ ಆಗುವಂತ ಸ್ಟಾಕ್ ಗಳಾದ್ರೆ ಎಂಟ್ರಿ ಎಕ್ಸಿಟ್ ಮಾಡೋದು ಕಷ್ಟ ಆಗುತ್ತೆ. ಬಟ್ ಇವುಗಳ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗೋದಿಲ್ಲ. ಎಫ್ ಅಂಡ್ ಓ ಸೆಗ್ಮೆಂಟ್ ಅಲ್ಲಿ ಇರುವಂತಹ ಕಂಪನೀಸ್ ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗೋದಿಲ್ಲ. ಆಲ್ಮೋಸ್ಟ್ ಮೆಜಾರಿಟಿ ಕಂಪನೀಸ್ ನಿಫ್ಟಿಯಲ್ಲಿ ಇರೋದ್ರಿಂದ ಎಲ್ಲವೂ ಕೂಡ ಎಫ್ ಅಂಡ್ ಓದಲ್ಲೇ ಇರುವಂತಹ ಸ್ಟಾಕ್ ಗಳಾಗಿರ್ತವೆ. ಈವನ್ ಝೊಮ್ಯಾಟೊ ಕೂಡ ಮೊನ್ನೆ ಎಫ್ ಅಂಡ್ ಓ ಎಂಟರ್ ಆಗಿದೆ. ಸರ್ಕ್ಯೂಟ್ಸ್ ಅಲ್ಲಿ ಮೂವ್ ಆಗೋದಿಲ್ಲ ಈ ಸ್ಟಾಕ್ಗಳು. ಹಾಗಾಗಿ ಯಾವಾಗ ಬೇಕಾದ್ರೂ ಎಕ್ಸಿಟ್ ಆಗ್ಬೋದು, ಮತ್ತೆ ಯಾವಾಗ ಬೇಕಾದ್ರೂ ಎಂಟ್ರಿ ಕೂಡ ಆಗ್ಬೋದು. ಆ ಒಂದು ಅಡ್ವಾಂಟೇಜ್ ಇರುತ್ತೆ. ಹಾಗೆ ನೀವು ಇಲ್ಲಿ ನೋಡಬಹುದು, despite short term earnings pressures, their long term earnings and cash flows are expected to remain solid making them attractive for long term investment. ಇತ್ತೀಚಿನ ಶಾರ್ಟ್ ಟರ್ಮ್ ಅರ್ನಿಂಗ್ಸ್ ಅಂದ್ರೆ ಕ್ಯೂ ಟು ಅರ್ನಿಂಗ್ಸ್ ಅಷ್ಟೇನು ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿಲ್ಲದೆ ಇರ್ಬೋದು, but long term earnings and cash flows ನೋಡಿದ್ರೆ ಅಥವಾ ಎಕ್ಸ್ಪೆಕ್ಟೇಷನ್ ಅನ್ನ ನೋಡಿದ್ರೆ ತುಂಬಾನೇ ಚೆನ್ನಾಗಿದೆ. ಹಾಗಾಗಿ ಅವುಗಳನ್ನ attractive for long term investment ಅಂತ ಹೇಳ್ತಿದ್ದಾರೆ. ಸೊ ಇದನ್ನ ನಾನು ಸಾಕಷ್ಟು ಸಲ ಈಗಾಗಲೇ ಹೇಳಿರುವಂತದ್ದೇ, ಹೊಸದೇನಲ್ಲ. ನಮ್ಮ ಚಾನಲ್ ನ ತುಂಬಾ ದಿನದಿಂದ ನೀವೇನಾದ್ರು ಫಾಲೋ ಮಾಡ್ತಾ ಇದ್ರೆ, ವಿಡಿಯೋಗಳನ್ನ ನೋಡ್ತಿದ್ರೆ ಈ ವಿಚಾರಗಳು ಹೊಸ ಅಲ್ವೇ ಅಲ್ಲ. ಈಗಾಗಲೇ ಸಾಕಷ್ಟು ಸಲ ನಾವು ಡಿಸ್ಕಸ್ ಮಾಡಿರುವಂತವು, ನಿಮ್ಗೆಲ್ರಿಗೂ ಕೂಡ ಈಗಾಗಲೇ ಗೊತ್ತಿರುವಂತವೆ. ಹಾಗೆ ಡೇವನ್ ಚೋಕ್ಸಿ ಅವರು ಹೇಳ್ತಿರೋದು ನೋಡಬಹುದು. Managing Director Doctor Choksi Finserv cited that October's market correction made quality stocks attractively valued. ಒಳ್ಳೆ ಸ್ಟಾಕ್ಗಳ ವ್ಯಾಲ್ಯೂಯೇಷನ್ ಡೌನ್ ಆಯ್ತು, ಅದನ್ನ ಬಳಸ್ಕೊಂಡಿದ್ದಾರೆ ಅಂತ ಹೇಳ್ಬೋದು. Sparking investment from mutual funds as they deploy new investor funds. Although Q two earnings were weak, he sounded optimistic about improvements ahead, with government spending likely to rise after assembly elections in Maharashtra and Jharkhand and boost earnings Q three and Q four alongside the festive season. He reckoned that this is the right time to buy blue chip stock ಹೇಳ್ಬೋದು. ಡಿ ಆರ್ ಚೋಕ್ಸಿ ಫಿನ್ಸರ್ವ್ ನ ಎಂ ಡಿ ಹೇಳ್ತಿರೋ ಅಂತ ಮಾತು. ಕ್ಯೂ ಟು ಅರ್ನಿಂಗ್ಸ್ ಖಂಡಿತ ವೀಕ್ ಇದ್ದೆ, ಆದ್ರೆ ಬಹುಶಃ ಮಹಾರಾಷ್ಟ್ರ ಅಂಡ್ ಜಾರ್ಖಂಡ್ ಎಲೆಕ್ಷನ್ಸ್ ನ ನಂತರ ಸರ್ಕಾರದ ಸ್ಪೆಂಡಿಂಗ್ ಕೂಡ ಜಾಸ್ತಿ ಆಗ್ಬೋದು. ಆನಂತರ ಫೆಸ್ಟಿವ್ ಸೀಸನ್ ಐತೆ ಕ್ಯೂ ಟೂ ನಲ್ಲಿ. ಫೆಸ್ಟಿವ್ ಸೀಸನ್ ಇಂದ ಕಂಪನಿಗಳ ಸೇಲ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ಕೂಡ ಕಂಡು ಬರ್ಬೋದು. ಸೊ ಹಾಗಾಗಿ Q three and Q four better performance ಅನ್ನ ಮಾಡಬಹುದು ಬಿಸ್ನೆಸ್ ವೈಸ್. ಹಾಗಾಗಿ ಬೌನ್ಸ್ ಬ್ಯಾಕ್ ಮಾಡುವಂತ chances Q three Q four result season ಅಲ್ಲಿ ಇದ್ದೇ ಇರುತ್ತೆ. ಆ ನಿಟ್ಟಿನಲ್ಲಿ ಬ್ಲೂ ಚಿಪ್ ಸ್ಟಾಕ್ ಗಳನ್ನ ಬೈ ಮಾಡ್ಲಿಕ್ಕೆ ರೈಟ್ ಟೈಮ್ ಅಂತ ಹೇಳ್ತಿದ್ದಾರೆ. ಸೊ ಓವರ್ ಆಲ್ ಈ ಎಲ್ಲ ವಿಚಾರಗಳಿಗೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬಂದ ತಕ್ಷಣ ಮ್ಯೂಚುವಲ್ ಫಂಡ್ಸ್ ಈ ಟಾಪ್ ಫಿಫ್ಟೀನ್ ಸ್ಟಾಕ್ಸ್ ಗಳನ್ನ ಹೆವಿಯಾಗಿ ಬೈ ಮಾಡಿದ್ದಾರೆ. ತೊಂಬತ್ತೆರಡು ಸಾವಿರದಲ್ಲಿ ನಲವತ್ತೈದು ಸಾವಿರ ಕೋಟಿ ಅಲ್ಲಿಗೆ ಹೋಗಿದೆ, ಇನ್ನು ನಲವತ್ತೇಳು ಸಾವಿರ ಕೋಟಿ ಬೇರೆ ಕಡೆ ಹೋಗಿದೆ. ಇನ್ನು ಸಾಕಷ್ಟು ಕಂಪನೀಸ್ ಇರುತ್ತೆ, ಮಿಡ್ ಕ್ಯಾಪ್, ಸ್ಮಾಲ್ ಕ್ಯಾಪ್ ಎಲ್ಲಾನು ಕೂಡ. ಸ್ಮಾಲ್ ಕ್ಯಾಪ್ ಕಂಪನೀಸ್ ಡೇಟಾ ಕೂಡ ರಿಲೀಸ್ ಆಗಿದೆ. ಅದ್ರ ಬಗ್ಗೆ ನಿಮಗೆ ಸಪರೇಟ್ ವಿಡಿಯೋ ಕವರ್ ಮಾಡಿ ಅಂತಂದ್ರೆ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸ್ಕೊಡಿ. ಸ್ಮಾಲ್ ಕ್ಯಾಪ್ ಅಂತ ಟೈಪ್ ಮಾಡಿ, ನಾನು ಅದ್ರ ಬಗ್ಗೆ ಕೂಡ ಸಪರೇಟ್ ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡೋ ಅಂತ ಪ್ರಯತ್ನ ಮಾಡ್ತೀನಿ. ಹಾಗೆ ನಾವು ಈ ಸ್ಟಾಕ್ಗಳು ಎಷ್ಟು ಕರೆಕ್ಷನ್ ಆಗಿದ್ದಾವೆ ಅಂತ ನಾವು ಒಂದ್ಸಲ ನೋಡಿದ್ರೆ, Mahindra and Mahindra just six months performance ಅನ್ನು ನೋಡೋಣ. ಸೊ ಸಿಕ್ಸ್ ಮಂತ್ಸ್ ಅಲ್ಲಿ ಟ್ವೆಲ್ ಪರ್ಸೆಂಟ್ ಇದೆ. ಜೊತೆಗೆ ನೋಡ್ಬೋದು, ಈ ಹೈಯಿಂದ, ಸೆಪ್ಟೆಂಬರ್ ಹೈಯಿಂದ ಡೌನ್ ಇದೆ ಸ್ಟಾಕ್. ಅವರು ನಲವತ್ತೈದು ಸಾವಿರ ಕೋಟಿ ಬೈಯಿಂಗ್ ಮಾಡಿರ್ಬೋದು ಅಥವಾ ಆರು ಸಾವಿರದ ಆರುನೂರು ಕೋಟಿ ನೆಟ್ ಬೈಯಿಂಗ್ ಅನ್ನ ಇಲ್ಲಿ ಮಾಡಿರ್ಬೋದು. ಸ್ಟಿಲ್ ಕರೆಕ್ಷನ್ ಇದೆ, ಬಟ್ ಬೌನ್ಸ್ ಬ್ಯಾಕ್ ಅಂತೂ ಅದೇ ಆಗುತ್ತೆ, ಅದರಲ್ಲಿ ಡೌಟ್ ಇಲ್ಲ. ನಂತರ H D F C bank ಅನ್ನು ನೋಡಿದ್ರೆ ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಇಲ್ಲೂ ಕೂಡ ನೋಡ್ಬೋದು. ಅಕ್ಟೋಬರ್ ಅಲ್ಲಿ ಅಂತ ಡೌನ್ ಪರ್ಫಾರ್ಮೆನ್ಸ್ ಏನಿಲ್ಲ. ನವೆಂಬರ್ ಅಲ್ಲಿ ಸ್ವಲ್ಪ ಡೌನ್ ಆಗಿದೆ ನೋಡ್ಬೋದು ಇಲ್ಲಿ four five percent. So decent performance ಅನ್ನೇ ಕೊಟ್ಟಿದೆ ಅಕ್ಟೋಬರ್ ಇಂದ ಕೂಡ. ನಂತರ ನಾವು ಆಕ್ಸಿಸ್ ಬ್ಯಾಂಕ್ ನ ಲಾಸ್ಟ್ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ನೋಡಬಹುದು, ಸೆಪ್ಟೆಂಬರ್ ಹೈಯಿಂದ ಡೌನ್ ಅಲ್ಲೇ ಇದೆ ಸ್ಟಾಕ್. ಇಲ್ಲೂ ಕೂಡ ಭರ್ಜರಿ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಸ್ಟಿಲ್ ಅಂತ ದೊಡ್ಡ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಬಂದಿಲ್ಲ.
ನಂತರ I C I C I bank ನ ಪರ್ಫಾರ್ಮೆನ್ಸ್ ಅನ್ನು ನಾವು ನೋಡಿದ್ರೆ I C I C I bank ಅಲ್ಲಿ ನೋಡಬಹುದು, ಅಲ್ಲೇನು ಡೌನ್ ಫಾಲ್ ಇಲ್ವೇ ಇಲ್ಲ. ಸೆಪ್ಟೆಂಬರ್ ಅಲ್ಲಿ ಆಗಿದೆ, ಆನಂತರ ಒಂದಷ್ಟು ಬೌನ್ಸ್ ಕೂಡ ಮಾಡಿದೆ. ತುಂಬಾ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಏನು ಕಂಡು ಬರ್ತಾ ಇಲ್ಲ I C I C I bank ಅಲ್ಲಿ. ನಂತರ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾದ ಪರ್ಫಾರ್ಮೆನ್ಸ್ ಯಾವ ರೀತಿ ಇದೆ ಅಂತ ನೋಡೋದಾದ್ರೆ ಇಲ್ಲೂ ಕೂಡ ನೋಡಬಹುದು ಅಂತ ದೊಡ್ಡ ಮಟ್ಟದ ಡೌನ್ ಫಾಲ್ ಏನಿಲ್ಲ. ನವೆಂಬರ್ ಅಲ್ಲಿ ಎಸ್ಪೆಷಲಿ ಸ್ವಲ್ಪ ಡೌನ್ ಬಂದಿದೆ, ಆರು ಪರ್ಸೆಂಟ್ ಅಥವಾ ಏಳು ಪರ್ಸೆಂಟ್. ನಾರ್ಮಲ್ ಪರ್ಫಾರ್ಮೆನ್ಸ್ ಕಂಟಿನ್ಯೂ ಆಗಿದೆ, ಯಾಕಂದ್ರೆ ಅವರು ಬೈಯಿಂಗ್ ಅನ್ನ ಮಾಡ್ತಿದ್ದಾರೆ, ಹಾಗಾಗಿ ನಾರ್ಮಲ್ ಪರ್ಫಾರ್ಮೆನ್ಸ್ ನೋಡ್ಲಿಕ್ಕೆ ಸಿಕ್ಕಿದೆ ಅಂತಾನೆ ಹೇಳ್ಬೋದು. ಬಜಾಜ್ ಆಟೋದಲ್ಲಿ ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ ಸಿಕ್ಸ್ ಮಂತ್ಸ್ ಅಲ್ಲಿ, ಇಲ್ಲಿ ಆಕ್ಚುಲಿ ಒಂದು ಸ್ವಲ್ಪ ಕರೆಕ್ಷನ್ ಕಂಡು ಬಂದಿದೆ ಅಂತ ಹೇಳ್ಬೋದು. ಸೆಪ್ಟೆಂಬರ್ ಹೈ ಇಂದ ನೋಡಬಹುದು around twenty five percent down ಇದೆ ಸ್ಟಾಕ್. ಇಲ್ಲೂ ಕೂಡ ಭರ್ಜರಿ ಬೈಯಿಂಗ್ ಅನ್ನ ಮಾಡಿದರೆ ಸ್ಟಿಲ್ ಡೌನ್ ಪರ್ಫಾರ್ಮೆನ್ಸ್ ಇದೆ. ಎಲ್ ಎನ್ ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಎಲ್ ಎನ್ ಟಿ ನಲ್ಲಿ ಇಲ್ಲೂ ಕೂಡ ಸ್ವಲ್ಪ ಡೌನ್ ಇದೆ, ತುಂಬಾ ದೊಡ್ಡ ಮಟ್ಟದ ಡೌನ್ ಪರ್ಫಾರ್ಮೆನ್ಸ್ ಏನು ಕಂಡು ಬಂದಿಲ್ಲ. ಝೊಮ್ಯಾಟೊ ಝೊಮ್ಯಾಟೊದ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೇನು ಹೈ ಇಂದ ನೋಡಬಹುದು, ಇಲ್ಲೂ ಕೂಡ ಕರೆಕ್ಷನ್ ಆಗಿದೆ, ಒಂದ್ ಸ್ವಲ್ಪ ಬೌನ್ಸ್ ಕೂಡ ಮಾಡಿದೆ ಸ್ಟಾಕ್. ಹಾಗೆ ಇಂಡಸ್ಇಂಡ್ ಬ್ಯಾಂಕ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದರೆ ಇಲ್ಲಿ ಸಿಕ್ಸ್ ಮಂತ್ಸ್ ಅಲ್ಲಿ ನೋಡಬಹುದು ಡೌನ್ ಇದೆ ಪರ್ಫಾರ್ಮೆನ್ಸ್. ಸೆಪ್ಟೆಂಬರ್ ಹೈ ಇಂದ ಡೌನ್ ಇದೆ, ಈಗಲೂ ಕೂಡ ಅರೌಂಡ್ ತರ್ಟಿ ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ಇಲ್ಲೇನಂತ ಒಳ್ಳೆ ರಿಕವರಿ ಕೂಡ ಕಂಡು ಬಂದಿಲ್ಲ ಬೈಯಿಂಗ್ ಮಾಡಿದ್ರು ಕೂಡ. ನಂತರ Tata Consultancy Services last six months performance ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇನ್ನು ಬೌನ್ಸ್ ಬ್ಯಾಕ್ ಆಗಿಲ್ಲ, ಬಟ್ ಖಂಡಿತ ಬೌನ್ಸ್ ಬ್ಯಾಕ್ ಅದೇ ಆಗುತ್ತೆ. ಎಲ್ಲ ಶೇರುಗಳು ಕೂಡ ಬೌನ್ಸ್ ಬ್ಯಾಕ್ ಆಗುತ್ತೆ. Hindustan Unilever last six months performance ನೋಡಬಹುದು, ಇಲ್ಲೂ ಕೂಡ ಡೌನ್ ಇದೆ ಸೆಪ್ಟೆಂಬರ್ ಹೈ ಅರೌಂಡ್ ಇಪ್ಪತ್ತು ಪರ್ಸೆಂಟ್. ಇಲ್ಲೂ ಕೂಡ ರಿಸಲ್ಟ್ಸ್ ಎಲ್ಲಾನು ಕೂಡ ಆಲ್ಮೋಸ್ಟ್ ಡಿಸಪಾಯಿಂಟ್ಮೆಂಟ್ ತಂದಿರುವಂತವೆ, ಯಾವ ಬೆಸ್ಟ್ ರಿಸಲ್ಟ್ ಅನ್ನೋ ರೀತಿ ಇಲ್ಲ. ಹಾಗಾಗಿ ಕರೆಕ್ಷನ್ ಕಾಮನ್ ಆಗಿ ಕಂಡು ಬಂದಿದೆ. ಮಾರುತಿ ಸುಜುಕಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ಹೈಯಿಂದ ನೋಡಬಹುದು, ಅರೌಂಡ್ ಹದಿನಾರು ಹದಿನೇಳು ಪರ್ಸೆಂಟ್ ಡೌನ್ ಇದೆ ಸ್ಟಾಕ್. ಹಾಗೆ ಭಾರತಿ ಏರ್ಟೆಲ್ ನ ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಡೌನ್ ಇದೆ, ಈಗಲೂ ಕೂಡ ನೋಡಬಹುದು ಹನ್ನೆರಡು ಪರ್ಸೆಂಟ್ ಡೌನ್ ಇದೆ. ನಂತರ ಅಂಬುಜಾ ಸಿಮೆಂಟ್ಸ್ ನ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಇಲ್ಲೂ ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ, ಇಲ್ಲೂ ಕೂಡ ಏನು ರಿಕವರಿ ಆಗಿಲ್ಲ. ಐಷರ್ ಮೋಟಾರ್ಸ್ ಪರ್ಫಾರ್ಮೆನ್ಸ್ ಅನ್ನು ಕೂಡ ನೋಡೋದಾದ್ರೆ ಇಲ್ಲೂ ಕೂಡ ಅಷ್ಟೇ, ಇಲ್ಲೂ ಆಲ್ಮೋಸ್ಟ್ ಡೌನ್ ಇದೆ, ಬಟ್ ಒಂದಷ್ಟು ಬೌನ್ಸ್ ಬ್ಯಾಕ್ ಮಾಡಿದೆ ಸ್ಟಾಕ್. ಈಗ ಎಲ್ಲಾನು ಕೂಡ ಒಳ್ಳೆ ಕಂಪನೀಸ್. ನೀವು ಮಾರ್ಕೆಟ್ ಕ್ಯಾಪ್ ಗಳನ್ನ ನೋಡಿದ್ರೆ ನೋಡಬಹುದು one point three lakh crore market cap ಇರುವಂತಹ company Eicher Motors. Ambuja Cements one point two lakh crore market cap ಇರುವಂತದ್ದು. ಹೀಗೆ ಕೆಲವು ರ್ಯಾಂಡಮ್ ಆಗಿ ನೋಡಿದ್ರು ಕೂಡ ಭಾರತಿ ಏರ್ಟೆಲ್ ನೋಡಬಹುದು, ಒಂಬತ್ತು ಲಕ್ಷ ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಹೀಗೆ ಎಲ್ಲಾನು ಕೂಡ ಲಕ್ಷ ಕೋಟಿಗಳಲ್ಲೇ ಇರುವಂತಹ ಮಾರ್ಕೆಟ್ ಕ್ಯಾಪ್ ಈ ಕಂಪನೀಸ್. ಹಾಗಾಗಿ ದೊಡ್ಡ ಕಂಪನೀಸ್ ಅಂತ ಕರೆಯೋದು, ಬ್ಲೂ ಚಿಪ್ ಕಂಪನೀಸ್ ಅಂತ ಕರೆಯೋದು. ಜೊತೆಗೆ ನಿಫ್ಟಿ ಫಿಫ್ಟಿಯಲ್ಲಿರುವಂತಹ stocks ಹಲವಿದ್ದಾವೆ, ಇನ್ನು ಕೆಲವು ನಿಫ್ಟಿ ನೆಕ್ಸ್ಟ್ ಫಿಫ್ಟೀನ್ ಅಲ್ಲಿ ಇದ್ದಾವೆ. ಅಮಿಡ್ ಕರೆಕ್ಷನ್ಸ್ ಭರ್ಜರಿಯಾಗಿ ನೆಟ್ ಬೈಯಿಂಗ್ ಅನ್ನ ಇವರು ಮಾಡಿದ್ದಾರೆ ಈ ಫಿಫ್ಟೀನ್ ಸ್ಟಾಕ್ ಗಳಲ್ಲಿ. ಒಂದ್ಸಲ ಬೇಕಿದ್ರೆ ಸ್ಕ್ರೀನ್ ಶಾಟ್ ತಗೊಳ್ಳಿ, ಇದನ್ನ ಇಟ್ಕೊಳ್ಳಿ, ನೀವು ಕೂಡ ಸ್ಟಡಿ ಮಾಡಿ, ನಿಮ್ಗೆ ಯಾವ್ದು ಬೆಸ್ಟ್ ಅನ್ಸುತ್ತೋ ಅಂತ ಕಡೆ ಇನ್ವೆಸ್ಟ್ಮೆಂಟ್ ಅನ್ನ ಮಾಡಿ. ಪ್ರತಿ ಮಾರ್ಕೆಟ್ ಕರೆಕ್ಷನ್ ಅಲ್ಲೂ ಕೂಡ ಅಥವಾ ಮಾರ್ಕೆಟ್ ಕ್ರಾಶ್ ಅಲ್ಲೂ ಕೂಡ ಈ ಸಿನಾರಿಯೋ ರಿಪೀಟ್ ಆಗ್ತಾ ಇರುತ್ತೆ. ಮುಂದೆ ಯಾವತ್ತಾದ್ರೂ ಭರ್ಜರಿ ಡೌನ್ ಪರ್ಫಾರ್ಮೆನ್ಸ್ ಕಂಡು ಬಂದ್ರೆ ಆಗ ಈ ಸ್ಟಾಕ್ ಗಳನ್ನ ನೀವು ನಿಮ್ಮ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಸ್ಟಡಿ ಮಾಡಿ ಇನ್ವೆಸ್ಟ್ಮೆಂಟ್ ಅನ್ನು ಕೂಡ ಮಾಡುವಂತ ಪ್ರಯತ್ನ ಮಾಡಬಹುದು. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಸ್ಮಾಲ್ ಕ್ಯಾಪ್ ಬಗ್ಗೆ ವಿಡಿಯೋ ಬೇಕು ಅಂತಂದ್ರೆ ಸ್ಮಾಲ್ ಕ್ಯಾಪ್ ಅಂತ ಟೈಪ್ ಮಾಡಿ, ಅದನ್ನು ಕೂಡ ಕವರ್ ಮಾಡಿ ತಿಳಿಸ್ಕೊಡುವಂತ ಪ್ರಯತ್ನ ಮಾಡ್ತೀನಿ. ಸರಿ ಗೆಳೆಯರೆ, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.